ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ವ್ಲಾಗ್ನ ಶುರು ಮಾಡಿದ್ನಿ. ಇವತ್ತು ದೋಸೆಗೆ ಬೆಸ್ಟ್ ಕಾಂಬಿನೇಷನ್ ಆಗಿರುವ ಒಂದು ಹೆಲ್ದಿಯಾಗಿರುವ ಪ್ರೋಟೀನ್ ಯುಕ್ತ ಒಂದು ತರಕಾರಿ ಗೊಜ್ಜು ಮಾಡಿ ತೋರಿಸ್ತಾ ಇದ್ನಿ. ಏನಪ್ಪ ಅದು ಅಂದರೆ ಸೋರೆಕಾಯಿ ಹಾಗೆ ಹೆಸರುಕಾಳು ಮೊಳಕೆ ಪನ್ನೀರು. ಬರೀ ಸೋರೆಕಾಯಿ ಹಾಕಿ ಮಾಡಿದರೆ ಗೊಜ್ಜು ಅಷ್ಟೊಂದು ಚೆನ್ನಾಗಿರಲ್ಲ, ಸಪ್ಪೆ ಸಪ್ಪೆ ಥರ ಇರುತ್ತೆ, ಇಲ್ಲ ನೀರು ಹೊಡೆಯುತ್ತೆ, ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ. ಅದ್ರ ಜೊತೆಗೆ ಸ್ವಲ್ಪ ಹೆಸರುಕಾಳು ಮೊಳಕೆ ಹಾಕೊಂಡ್ರೆ ಸಖತ್ತಾಗಿರುತ್ತೆ. ಪನ್ನೀರ್ ಆಪ್ಷನಲ್ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಾನಿತ್ತು ಹಂಗಾಗಿ ಹಾಕ್ಕೊಳ್ತಾ ಇದ್ನಷ್ಟೇ. ಈಗ ಒಗ್ಗರಣೆಗೆ ಒಂದೆರಡು ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ಹೆಸ್ರು ಕಾಳು ಮೊಳಕೆ ಮತ್ತು ಕಟ್ ಮಾಡಿರೋಂಥ ಸೋರೆಕಾಯಿ, ಒಂದು ಟೊಮೊಟೊ ಹಾಕ್ಕೊಂಡು ಒಂದೆರಡು ನಿಮಿಷ ಒಗ್ಗರಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಪನ್ನೀರು ಲಾಸ್ಟಲ್ಲಿ ಹಾಕಬೇಕು. ಅದಾದಮೇಲೆ ಒಂದು ಒಂದೂವರೆ ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು, ಒಂದು ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ, ಒಂದು ಮೂರು ಸ್ಪೂನ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕಿದ್ದೀನಿ. ಒಂದು ಅರ್ಧ ಲೀಟ್ರ್ ಆಗೋಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ತಿಳಿ ಥರ ಮಾಡ್ತೀವಿ, ನಮ್ಮ ಮಹತ್ಗೆ ಜಾಸ್ತಿ ಗಟ್ಟಿ ಮಾಡಿದರೆ ಅಷ್ಟೊಂದು ಇಷ್ಟ ಆಗಲ್ಲ. ನೀರು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಪನ್ನೀರ್ ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಮುಚ್ಚಿ ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಆರೋಗ್ಯಕರವಾದ ಹೆಲ್ದಿಯಾಗಿರುವ ಪ್ರೋಟೀನ್ಯುಕ್ತ ಗೊಜ್ಜು ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಚಪಾತಿಗಿನೂ ದೋಸೆಗಾದರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ಮಹತ್ತು ಸ್ಕೂಲ್ಗೆಲ್ಲ ಹೋದ್ಮೇಲೆ ಇವತ್ತು ಅಮಾವಾಸ್ಯೆ ಅಲ್ವಾ, ಹಂಗಾಗಿ ಎಲ್ಲ ರೆಡಿ ಮಾಡಿದ್ದೆ. ಮನೆ ಒರೆಸಿ ಮಾಮೂಲಿ ನಾನು ದೇವ್ರ ಪೂಜೆಗೆಲ್ಲ ಏನು ರೆಡಿ ಮಾಡಬೇಕೋ ಅದನ್ನೆಲ್ಲ ರೆಡಿ ಮಾಡಿದ್ದೆ. ನಮ್ಮ ಮನೆಯವ್ರಿಗೆ ಇನ್ನೂ ಡ್ಯೂಟಿಗೆ ಹೋಗೋದಕ್ಕೆ ಟೈಮ್ ಇತ್ತು ಸ್ವಲ್ಪ, ಹಂಗಾಗಿ ನಾನೇ ಮಾಡ್ತೀನಿ ಬಿಡು ಅಂತೇಳ್ಬಿಟ್ಟು ಅವರೇ ದೇವ್ರ ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ ಕಡೆ ಎಲ್ಲ ಗಂಡು ಮಕ್ಕಳೇ ಜಾಸ್ತಿ ಮನೇಲಿ ಪೂಜೆ ಮಾಡೋದು, ಹಂಗಾಗಿ ಆವಾಗವಾಗ ನಮ್ಮ ಮನೆಯವರು ಮಾಡ್ತಾಯಿರ್ತಾರೆ. ಸಾಮಾನ್ಯವಾಗಿ ಗಂಡು ಮಕ್ಕಳು ಪೂಜೆ ಮಾಡಿದರೆ ಶ್ರೇಷ್ಠ ಅಂತ ಹೇಳ್ತಾರೆ. ಬೆಂಗಳೂರಲ್ಲಿ ಗಂಡು ಮಕ್ಕಳಿಗೆ ಅಷ್ಟೊಂದು ಟೈಮ್ ಸಿಗೋಲ್ಲ. ಅವರು ಸ್ನಾನ ಮಾಡಿ ತಿಂಡಿ ತಿನ್ನೋ ಅಷ್ಟೊತ್ತಿಗೆ ಆವಾಗಲೇ ಗಡಿಯಾರ ನೋಡ್ತಾ ಇರ್ತಾರೆ, ಟೈಮ್ ಆಯಿತು ಟೈಮ್ ಆಯಿತು ಅಂತ. ಹಂಗಾಗಿ ನಾವೇ ಮಾಡ್ತಾಯಿರ್ತೀವಿ, ಹೆಣ್ಮಕ್ಳೇ ಮನೇಲಿರ್ತೀವಲ್ವ. ಹಂಗಾಗಿ ಇವತ್ತು ಸ್ವಲ್ಪ ಇನ್ನೂ ಟೈಮ್ ಇತ್ತು, ಹಂಗಾಗಿ ನಮ್ಮ ಮನೆಯವರೇ ಮಾಡ್ತಾಯಿದ್ದಾರೆ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಒಂದು ಕಾಯಿ ಹೊಡೆದು ಹಾಗೆ ಬಾಗ್ ಬಾಗಿಲಿಗೆ ನಿಂಬೆಹಣ್ಣು ಸಹ ಕಟ್ ಮಾಡಿ ಇಟ್ವಿ. ಈಗ ಪ್ರತೀಕ ಸಹ ಅವರಪ್ಪ ಪೂಜೆ ಮಾಡ್ತಾಯಿದ್ರೆ ಅವನು ಪೂಜೆ ಮಾಡಿಬಿಟ್ಟು ದೇವ್ರಿಗೆ ಅಡ್ಡ ಬೀಳ್ತಾ ಇದ್ದಾನೆ. ನಾವು ಊದ್ಗಡ್ಡಿ ಬೆಳಗಿದ್ದು ನೋಡ್ದೆ, ಹಂಗಾಗಿ ನಾನು ಬೆಳಗ್ಬೇಕಂತೇಳಿ ದೇವ್ರ ಮನೆಗೆ ಹೋಗ್ತಾ ಇದ್ದಾನೆ ಊದ್ಗಡ್ಡಿ ತೊಗೊಳಕ್ಕೆ. ನಾವು ಬೆಳಗ್ಬಿಟ್ಟು ತುಳಸಿ ಕಟ್ಟೆಗೆ ಇಟ್ಟಿದ್ವಿ, ಈಗ ಅಲ್ಲಿ ಹೋಗ್ತಾ ಇದ್ದಾನೆ ತರೋದಕ್ಕೆ ಅಂತೇಳಿ. ಸುಮ್ಮನೆ ನಾಟಕ ಮಾಡ್ತಾಯಿದ್ದಾನೆ, ಚಾಮಿ ಮಾಡ್ತೀನಿ ಅಂತೇಳಿ ಧೂಪ ಹಚ್ಚಿದರೆ ಅಲ್ಲಿ ಕುತ್ಕೊಂಡಿದ್ದಾನೆ. ನಾವು ಸ್ವಲ್ಪ ಆ ಕಡೆ ತಿರುಗಿದ ತಕ್ಷಣ ಊದ್ಗಡ್ಡಿ ತೊಗೊಳಕ್ಕೆ ಹೋಗ್ತಾನೆ, ಆ ಥರ ಮಾಡ್ತಾನೆ ಇವನು. ನಾವೇನು ಮಾಡ್ತೀವೋ ಅವನು ಅದೇ ಮಾಡಬೇಕು. ಈಗ ಅವನು ಊದ್ಗಡ್ಡಿ ತೊಗೋಬೇಕು, ಸುಮ್ಮನೆ ಡ್ರಾಮಾ ಮಾಡ್ತಾಯಿದ್ದಾನೆ ಧೂಪ ನೋಡೋ ಥರ. ನೋಡಿ ಯಾವ ಥರ ಮಾಡ್ತಾನೆ. ಈಗ ಪೂಜೆ ಎಲ್ಲ ಆದಮೇಲೆ ಪ್ರತಿಕೂನ್ ಮಾಮೂಲಿ ಕಟ್ಟೆ ಹಾಕ್ಬಿಟ್ವಿ. ಕಟ್ಟೆ ಹಾಕ್ಬಿಟ್ಟು ಟ್ರೈಪೋಡ್ ಕೆಳಗಡೆ ಚಿಂಟು ಟಿ ವಿ ಇಟ್ಕೊಟ್ಟು ಕೂರಿಸಿದ್ದೀವಿ. ಇವನು ಮುಂಚೆ ಮೊಬೈಲೇ ಹಿಡೀತಾ ಇಲ್ಲ, ಅವನಿಗೂ ಮೊಬೈಲ್ಗೂ ಟಚ್ಚೇ ಇರಲಿಲ್ಲ. ನಮ್ಮ ಮಹತ್ ಈ ವಾರದಿಂದ ಅಭ್ಯಾಸ ಮಾಡಿಸಿದ್ದಾನೆ. ಈಗ ಮೊಬೈಲು ಯಾವಾಗ ನೋಡಿದರೂ ಚಿಂಟು ಟಿ ವಿ ಇಟ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಅದಕ್ಕೆ ಕಟ್ಟೆ ಹಾಕ್ಬಿಟ್ಟು ಕೂರಿಸಿದ್ವಿ. ಇವತ್ತು ನಾನು ಗಂಜಿ ಏನೂ ಮಾಡಿಲ್ಲ, ದೋಸೆನೇ ತಿನ್ನೋಣ ಅಂತೇಳ್ಬಿಟ್ಟು ದೋಸೆನೇ ತೊಗೊಂಡಿದ್ದೀನಿ. ಆಯಿಲ್ ಏನೂ ಹಾಕಿಲ್ಲ, ಒಂದು ಚಿಕ್ಕದೊಂದು ದೋಸೆ ತೊಗೊಂಡಿದ್ದೀನಿ. ಯಾಕಂದರೆ ಹೆಸ್ರು ಕಾಳು ಮೊಳಕೆ ಪನ್ನೀರು ಹಾಕಿರೋದ್ರಿಂದ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಂಗಾಗಿ ಇವತ್ತು ಇದೇ ಇಲ್ಲಿ ಗಂಜಿ ಏನು ಬೇಡ ಅಂತೇಳ್ಬಿಟ್ಟು ಒಂದು ದೋಸೆ ಪಲ್ಯ ಜಾಸ್ತಿ ಅನ್ನೋ ಥರ ತೊಗೊಂಡಿದ್ದೀನಿ. ಈಗ ಪ್ರತೀಕನ್ಗೂ ಹಂಗೆ ತಿನ್ನಿಸ್ತಾ ನಾನು ತಿಂತ ಕುತ್ಕೊಂಡಿದ್ದೀನಿ. ಪ್ರತೀಕ ಈಗ ನಾವು ಅದನ್ನು ಬಿಚ್ಚಿದ್ವಿ ಅಂದರೆ ದೇವ್ರ ಮನೆಗೆ ಓಡ್ಬಿಡ್ತಾನೆ. ಹಂಗಾಗಿ ಇವತ್ತು ಸ್ವಲ್ಪ ಒಂದು ಒಂದು ಐದು ನಿಮಿಷ ಆದರೂ ಬಾಗಿಲು ಓಪನ್ ಇಡೋಣ ಅಂತೇಳ್ಬಿಟ್ಟು ದೇವ್ರ ಮನೆ ಬಾಗಿಲು ತೆಗ್ದಿದ್ವಿ. ಹಂಗಾಗಿ ಅವನ್ನ ಕಟ್ಟಿ ಹಾಕಿದ್ವಿ. ನಮ್ಮ ಮನೆಯವ್ರಿಗೆ ಅವ್ರಿಗೆ ಎಷ್ಟೇ ಕೆಲ್ಸಕ್ಕೆ ಟೈಮ್ ಆದರೂ ಪರವಾಗಿಲ್ಲ, ಪ್ರತೀಕನ್ಗೆ ಊಟ ಮಾಡಿಸಿ ಹೋಗ್ಬೇಕು, ಆ ಥರ ಅವ್ರದ್ದು.
ಇವತ್ತು ಬೆಳಗ್ಗೆ ನಾನು ತಿಂಡಿಗೆ ಅಂತ ಹೇಳ್ಬಿಟ್ಟು ದೋಸೆನೇ ತೊಗೊಂಡಿದ್ದೆ. ಯಾಕಂದರೆ ಮೊನ್ನೆ ಮೂರು ದಿನ ನಾನು ದೋಸೆ ಮಾಡಿದಾಗ ತೊಗೊಂಡೇ ಇರಲಿಲ್ಲ. ಹಂಗಾಗಿ ಇವತ್ತು ದೋಸೆ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ಮತ್ತು ಹೆಸ್ರು ಕಾಳು ಮೊಳಕೆ, ಪನ್ನೀರು, ಸೋರೆಕಾಯಿ ಗ್ರೇವಿ ಮಾಡಿದ್ನಲ್ವ, ಅದು ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ, ಹೆಲ್ದಿ ಫುಡ್ ಕೂಡ. ಹಂಗಾಗಿ ಚಿಕ್ಕದೊಂದು ದೋಸೆ ಹಾಗೆ ಒಂದು ಬೌಲ್ ಆಗುವಷ್ಟು ಗ್ರೇವಿನ ತೊಗೊಂಡಿದ್ದೆ. ದೋಸೆಗೆ ಆಯಿಲ್ ಏನೂ ಹಾಕಿರಲಿಲ್ಲ, ಹಾಗೆ ಪ್ಲೈನಾಗಿ ಒಂದು ಚಿಕ್ಕ ತೊಗೊಂಡಿದ್ದೆ ಅಷ್ಟೇ.
ಪ್ರತೀಕ್ ತುಂಬ ಗಲಾಟೆ ಮಾಡ್ತಾಯಿದ್ದ, ಮಾತಾಡೋದಕ್ಕೆ ಬಿಡ್ತಾಯಿಲ್ಲ. ಹಂಗಾಗಿ ವಾಯ್ಸ್ ಮ್ಯೂಟ್ ಮಾಡಿದೆ. ನನಗೆ ವೀಡಿಯೋದಲ್ಲೇ ಡೈರೆಕ್ಟಾಗಿ ವಾಯ್ಸ್ ಕೊಡಬೇಕಂತ ತುಂಬ ಪ್ರಯತ್ನ ಮಾಡ್ತೀನಿ, ಆದರೆ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾಯಿರುತ್ತೆ. ಮುಂಚೆ ಎಲ್ಲ ನಮ್ಮ ಎದುರುಗಡೆ ಅಪಾರ್ಟ್ಮೆಂಟಿನ ಸೌಂಡ್ ಕೇಳಿಸ್ತಾಯಿತ್ತು. ಈಗ ಪ್ರತೀಕನ ಸೌಂಡಲ್ಲಿ ವೀಡಿಯೋದಲ್ಲಿ ವಾಯ್ಸ್ ಕೊಡೋಕ್ಕೆ ಆಗಲ್ಲ ಡೈರೆಕ್ಟಾಗಿ. ಈ ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಕೊಡಬೇಕಂದ್ರೆ ತುಂಬ ಟೈಮ್ ತೊಗೊಳುತ್ತೆ. ಹಂಗಾಗಿ ನಾನು ಡೈರೆಕ್ಟ್ ವಾಯ್ಸೇ ಕೊಡೋಣಂದರೆ ಇವಂದೊಂದು ಪ್ರಾಬ್ಲಮ್ಮು ಈ ಥರ ಇದೆ. ಅದು ನೋಡಿ ಒಂದೊಂದು ದಿವಸ ವೀಡಿಯೋನೇ ಮಾಡೋದು ಬಿಡಪ್ಪ ಅನ್ನಿಸ್ಬಿಡುತ್ತೆ, ಅಷ್ಟು ಟೆನ್ಷನ್ ಆಗಿಬಿಡುತ್ತೆ. ಮನೆ ಕೆಲಸ, ಮಗುನ ನೋಡಿಕೊಂಡು ಮತ್ತು ನಾನು ವೀಡಿಯೋ ಎಡಿಟಿಂಗು ವಾಯ್ಸ್ ಕೊಡಬೇಕಂದ್ರೆ ಅರ್ಧ ದಿನ ಈ ವೀಡಿಯೋಕ್ಕೆ ಇಡಬೇಕಾಗುತ್ತೆ. ಅಷ್ಟೊಂದು ಸುಸ್ತಾಗ್ಬಿಡುತ್ತೆ, ಕಷ್ಟನೂ ಆಗುತ್ತೆ. ಮತ್ತು ವೀಡಿಯೋದಲ್ಲೇ ಡೈರೆಕ್ಟು ವಾಯ್ಸ್ ಕೊಟ್ಟರೆ ಏನೂ ಅನಿಸೋದೇ ಇಲ್ಲ ನಮಗೆ, ವೀಡಿಯೋ ಮಾಡಿದ್ವಿ ಅನಿಸೋದೇ ಇಲ್ಲ. ಮತ್ತು ನಾವು ಸಪ್ರೇಟಾಗಿ ವಾಯ್ಸ್ ಕೊಡೋದಿದೆಯಲ್ಲ, ಅದರಷ್ಟು ಕಷ್ಟ ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು. ಈಗ ಬೆಳಗ್ಗೆ ತಿಂಡಿ ಎಲ್ಲ ತಿಂದಾದಮೇಲೆ ಪ್ರತೀಕ್ ಸಹ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದ. ಅವ್ನು ಮಲ್ಕೊಂಡ್ಮೇಲೆ ನಾನು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಅದೆಲ್ಲ ಮಾಡಿ ವೀಡಿಯೋ ಅಪ್ಲೋಡ್ ಮಾಡಿ ಈಗ ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ನೈಟು ನಮ್ಮ ಮನೆಯವರು ಸ್ವಲ್ಪ ಅನ್ನ ಮಾಡಿದ್ದೆ, ಹಾಗಾಗಿ ಬೈದ್ಬಿಟ್ರು, ಯಾವಾಗಲೂ ಬರೀ ಅನ್ನ ಮಾಡ್ತಾ ಇರ್ತೀಯ, ಏನಾದರೂ ರೊಟ್ಟಿ ಚಪಾತಿ ಮಾಡೋಕ್ಕಾಗಲ್ಲ ಅಂತೇಳಿ ಬೈದ್ಬಿಟ್ರು. ಮತ್ತೆ ಬೆಳಿಗ್ಗೆ ದೋಸೆ ಮಾಡಿದ್ದೆ. ನಮ್ಮ ಮನೆಯವ್ರಿಗೂ ಅಷ್ಟೊಂದು ದೋಸೆ ಇಷ್ಟ ಆಗಲ್ಲ. ಮಹತ್ಗೂ ಪ್ರತೀಕೂಗೋಸ್ಕರ ನಾನು ಈ ನಡುವೆ ಜಾಸ್ತಿ ದೋಸೆ ಮಾಡ್ತೀನಿ. ದೋಸೆ ಆದರೆ ಇಬ್ಬರು ಇಷ್ಟಪಟ್ಟು ತಿಂತಾರೆ, ಚಪಾತಿ ಆದರೆ ಇಬ್ಬರಿಗೂ ಅಷ್ಟೊಂದು ಇಷ್ಟ ಆಗಲ್ಲ. ಇನ್ನು ಮಕ್ಕಳಿಗೋಸ್ಕರ ಮಾಡಲೇಬೇಕಲ್ವ ಯಾವುದೋ ಅಂತಂತೇಳಿ ದೋಸೆನೇ ಮಾಡಿದ್ದೆ. ಈಗ ನಮ್ಮ ಮನೆಯವ್ರಿಗೋಸ್ಕರ ರೊಟ್ಟಿ ಮಾಡ್ತಾಯಿದ್ದೀನಿ. ಈ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ ಮಾಡೋದು. ಈಗ ನಾನು ಮಾಡ್ತೀನಿ ನೋಡಿ, ಈ ಮೆಥಡಲ್ಲಿ ಮಾಡಿದರೆ ಸಖತ್ತಾಗಿ ಬರುತ್ತೆ ರಾಗಿ ರೊಟ್ಟಿ ಮಾತ್ರ. ಈಗ ನಾನು ಒಂದು ಗ್ಲಾಸು ನೀರು ತೊಗೊಂಡಿದ್ದೀನಿ, ಒಂದು ಗ್ಲಾಸು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಈಗ ಒಂದು ಗ್ಲಾಸ್ ನೀರು ಹಾಕಿ ಅದನ್ನ ಕಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೆ. ಉಪ್ಪು ಹಾಕಿರೋ ವಿಡಿಯೋ ಮಿಸ್ ಆಗಿದೆ. ಅರ್ಧ ಗ್ಲಾಸು, ಒಂದು ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಮಾತ್ರ ರಾಗಿ ಹಿಟ್ಟನ್ನ ಹಾಕ್ಕೋಬೇಕು. ಹಾಕ್ಕೊಂಡೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುದ್ದೆ ಥರ ಮಾಡಿಕೊಂಡು ಈಗ ಇನ್ನೊಂದು ಪಾತ್ರೆಗೆ ಅದನ್ನ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಸ್ಟವ್ನ ಆಫ್ ಮಾಡಿಬಿಟ್ಟು ಇನ್ನೊಂದು ಪಾತ್ರೆಗೆ ಹಾಕ್ಕೋಬೇಕು.
ಈ ಮುದ್ದೆ ಏನು ಮಾಡ್ಕೊಂಡಿದ್ವೋ ಅದನ್ನ ಹಾಕ್ಕೊಂಬಿಟ್ಟು ಈಗ ಮಿಕ್ಕಿರೋ ಅಂತ ಹಿಟ್ಟೇನಿದೆಯಾ ಅದನ್ನ ಇನ್ನೊಂದು ಸ್ವಲ್ಪ ಉಳಿಸ್ಕೊಂಡ್ಬಿಟ್ಟು ಈ ಮುದ್ದೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಹಿಂಗೆ ಚಿಮ್ಕಿಸ್ಕೊಂಡು, ತುಂಬ ಬಿಸಿ ಇರುತ್ತೆ, ಕಲಸೋದಕ್ಕೆ ಬರಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಿಂಗೆ ಚಿಮ್ಕಿಸ್ಕೊಂಡು ನಾವು ಕಲಿಸ್ಕೋಬೇಕಾಗುತ್ತೆ. ಈಗ ಮಿಕ್ಕಿರೋ ಹಿಟ್ಟೆಲ್ಲ ಹಾಕ್ಕೊಂಬಿಟ್ಟು ಒಂದು ಗ್ಲಾಸು ನೀರಿಗೆ ಒಂದು ಗ್ಲಾಸು ರಾಗಿ ಹಿಟ್ಟಾದರೆ ಆಗುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಅಂದರೆ ರಾಗಿ ಹಿಟ್ಟಿನ ಮೇಲೆ ಡಿಪೆಂಡ್ ಆಗುತ್ತೆ. ಹಳೇ ರಾಗಿ ಹಿಟ್ಟಾದರೆ ಒಂದು ಗ್ಲಾಸು ಬೇಕಾಗಲ್ಲ ರಾಗಿ ಹಿಟ್ಟು. ಈಗ ನನಗೆ ಒಂದು ಗ್ಲಾಸು ನೀರಿಗೆ ಒಂದು ಗ್ಲಾಸು ರಾಗಿ ಹಿಟ್ಟು ಕರೆಕ್ಟಾಗಾಯಿತು. ಇದನ್ನ ನೀಟಾಗೆಲ್ಲ ಈಗ ಮುದ್ದೆ ಥರ ಮಾಡಿಕೊಂಡು ಚೆನ್ನಾಗಿ ನಾದ್ಕೊಂಡು ರೌಂಡಾಗಿ ಮುದ್ದೆ ಥರ ಮಾಡ್ಕೋಬೇಕು, ಕ್ರಾಕ್ ಬರ್ದಂಗೆ. ಈಗ ಒಂದು ಪ್ಲೇಟ್ನ, ಇದು ತಣ್ಣಗಾಗೋಕ್ಕೆ ಬಿಡಬಾರ್ದು, ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಹಿಂದೆಯೇ ನಾವು ರೊಟ್ಟಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋಬೇಕು. ನಮಗೆ ರೊಟ್ಟಿ ತೊಟ್ಟಕ್ಕೆಲ್ಲ ಅಷ್ಟೊಂದು ಬರಲ್ಲ. ಮುದ್ದೆ ಆದರೆ ಮಾಡ್ತೀವಿ, ಚಪಾತಿ ಮಾಡ್ತೀವಿ, ರೊಟ್ಟಿ ಅಂದರೆ ನಮಗೆ ಇದ್ರ ಇದೇ ಬ ತೊಟ್ಟಕ್ಕೆ ಬರಲ್ಲ, ಆದರೂ ಈ ಗಂಧನೇ ಗೊತ್ತಿಲ್ಲ ನಮಗೆ. ಹಾಗಾಗಿ ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ ರಾಗಿ ರೊಟ್ಟಿ ಮಾಡಬೇಕು, ಯಾವ ಥರ ಮಾಡೋಣ ಯಾವ ಥರ ಮಾಡೋಣ ಅಂತ ಹೇಳಿ. ನನಗೆ ಏಕ್ ಸಡನ್ನಾಗಿ ಇದು ಹಪ್ಪಳ ಮಾಡ್ತೀವಲ್ಲ ಆ ಪ್ರೆಸ್ಸು ನೆನಪಿಗೆ ಬಂದುಬಿಡ್ತು. ನೋಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ರೊಟ್ಟಿ, ಅಪ್ಪ ಯಾ ನಾನು ಅಂದ್ಕೊಂಡೇ ಇರಲಿಲ್ಲ ಅಷ್ಟು ಚೆನ್ನಾಗಿ ಬಂತು ನೋಡಿ. ಚಪಾತಿ ಪ್ರೆಸ್ಗೆ ಒಂದು ಪೇಪರ್ಗೆ, ಒಂದು ಪ್ಲಾಸ್ಟಿಕ್ ಪೇಪರ್ಗೆ ಸ್ವಲ್ಪ ಒಂದು ಡ್ರಾಪ್ ಆಗುವಷ್ಟು ಎಣ್ಣೆನ ಹಚ್ಬಿಟ್ಟು ಈಗ ನಾವು ಒಂದು ರವೆ ಉಂಡೆ ಗಾತ್ರದಷ್ಟು ರಾಗಿ ಹಿಟ್ಟನ್ನ ತಗೊಂಡು ಚೆನ್ನಾಗಿ ಕ್ರಾಕ್ ಬರದೇ ರೀತಿ ರೌಂಡ್ ಮಾಡಿಕೊಂಡು ಸೇಮ್ ನಾವು ಹಪ್ಪಳ ಯಾವ ರೀತಿ ಒತ್ತುತ್ತೀವೋ ಆ ಥರ ಪ್ರೆಸ್ ಮಾಡಿದರೆ ಸಾಕು, ರಾಗಿ ರೊಟ್ಟಿ ರೆಡಿಯಾಗುತ್ತೆ. ನಾವು ಕೈಯಲ್ಲಿ ತಟ್ಟಿ ಲಟ್ಟಿನ್ಗೆ ಉಜ್ಜೋ ಬದಲು ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಎಷ್ಟು ಈಜಿ ಗೊತ್ತಾ ಇದು. ಏನಪ್ಪ ಅಂದರೆ ಸ್ವಲ್ಪ ಚಿಕ್ಕ ಸೈಜ್ ಆಗುತ್ತೆ, ಅದು ರೊಟ್ಟಿ ಒಂದು ತಿನ್ನೋ ಬದಲು ಇದನ್ನ ಮೂರು ತಿಂದರೆ ಆಯ್ತು ಅಷ್ಟೇ. ಆದರೆ ಅದು ತುಂಬ ಟೈಮ್ ತೊಗೊಳುತ್ತೆ. ನಾವು ಲಟ್ಟಿನ್ಗೆ ಅಲ್ಲಿ ಲಟ್ಸೋದಾಗಲಿ ಕೈಯಲ್ಲಿ ತಟ್ಟೋದಾಗಲಿ ತುಂಬ ಟೈಮ್ ತೊಗೊಳುತ್ತೆ. ಇದು ಲಟ್ಸಿ ಲಟ್ಸಿ ಸ್ಟವ್ ಒಂದು ಎರಡು ತವ ಇಟ್ಕೊಂಡು ಮಾಡಿದ್ವಿ ಅಂದರೆ ಎಷ್ಟು ರೊಟ್ಟಿ ಬೇಕಾದರೂ ಮಾಡ್ಬೋದು. ಮತ್ತು ಅಷ್ಟೇ ಚೆನ್ನಾಗಿರುತ್ತೆ ನೋಡಿ, ಪೇಪರ್ ಥರ ಬಂದಿದೆ, ಎಷ್ಟು ತೆಳುವಾಗಿ ಬಂದಿದೆ ಅಂದರೆ ನಾನು ಊಹೆನೂ ಮಾಡಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನಾವು ಕೈಯಾಗ ತೊಟ್ಟವು ಮತ್ತು ಲಟ್ಟಿನ್ಗೆ ಲಟ್ಸವು ಒಂದು ಕಡೆ ದಪ್ಪ ಒಂದು ಕಡೆ ತೆಳುವು ಇರ್ತವೆ, ಇದು ಒಂದೇ ಥರ ಬರುತ್ತೆ. ಈಗ ಕಾದಿರೋ ಹೆಂಚ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮತ್ತೆ ನಾನು ಎಣ್ಣೆ ಆಗಲಿ ನೀರಾಗಲಿ ಏನೂ ಹಚ್ಚಲ್ಲ, ಹೀಗೆ ಬೇಯಿಸ್ಕೊಳ್ತೀನಿ. ನಾವು ಲಟ್ಟಿಸ್ ಲಟ್ಟಿನ್ಗೆ ಲಟ್ಸೋದಾಗಲಿ ಕೈಯಲ್ಲಿ ತಟ್ಟೋದಾಗಲಿ ಅದಕ್ಕೆ ಹಿಟ್ಟನ್ನ ಹಾಕ್ಕೊಂಡು ನಾವು ಲಟ್ಟಿಸ್ತೀವಲ್ಲ, ಪೌಡ್ರ್ ಪೌಡ್ರ್ ಥರ ಇರುತ್ತೆ, ನೀರು ಹಚ್ಚಲೇಬೇಕಾಗುತ್ತೆ ಅದಕ್ಕೆ. ಇದು ನಾವು ಪ್ರೆಸ್ ಮಾಡಿರೋದ್ರಿಂದ ನೀರು ಹಚ್ಚೋ ಅವಶ್ಯಕತೆ ಇಲ್ಲ, ಎಣ್ಣೆ ಹಚ್ಚೋ ಅವಶ್ಯಕತೆ ಇಲ್ಲ. ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂದರೆ ಚಪಾತಿಗಿನ್ನೂ ಸಾಫ್ಟಾಗಿ ಬಂದಿತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು ನೋಡಿ, ಎಷ್ಟು ಚೆನ್ನಾಗಿ ಬಂದಿತ್ತು. ಏನಪ್ಪ ಅಂದರೆ ಸೈಜ್ ಸ್ವಲ್ಪ ಚಿಕ್ಕದು. ಇದು ನಮ್ಗೆ ಇನ್ನೂ ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ ಮಕ್ಕಳಿಗೆ ನಾವು ಲಂಚ್ ಬಾಕ್ಸಿಗೆ ಆರಾಮಾಗಿ ಮಾಡಿಕೊಡ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಚಪಾತಿಗಿನ್ನೂ ಸಾಫ್ಟಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಎಣ್ಣೆ ಆಗಲಿ ಮತ್ತು ನೀರಾಗಲಿ ಏನೂ ಹಚ್ಚಿಲ್ಲ. ಒಂದು ಹತ್ತು ನಿಮಿಷ ಟೈಮ್ ಇತ್ತು ಅಂದರೆ ಪಟ ಪಟ ಅಂತ ಮಾಡಾಕ್ಬೋದು. ನಾನು ಒಂದೇ ಹೆಂಚು ಮೇಲಾದರೆ ಲೇಟ್ ಆಗುತ್ತೆ ಸ್ವಲ್ಪ ಅಂತೇಳ್ಬಿಟ್ಟು ಎರಡು ಹೆಂಚಿಟ್ಕೊಂಡು ಪ್ರೆಸ್ ಮಾಡೋದೇನು ಎಷ್ಟು ಬೇಗ ಪ್ರೆಸ್ ಮಾಡ್ಬೋದು, ಆದರೆ ಇದು ಸ್ವಲ್ಪ ಬೇಯೋದು ಮಾತ್ರ ಲೇಟ್ ಆಗುತ್ತಷ್ಟೇ. ಹಾಗಾಗಿ ನಾನು ಎರಡು ಹೆಂಚಿಟ್ಕೊಂಡ್ಬಿಟ್ಟು ಮಾಡಿದೆ. ಒಂದು ಐದು ನಿಮಿಷಕ್ಕೆಲ್ಲ ಮಾಡಿದೆ. ಎಷ್ಟು ಚೆನ್ನಾಗಿ ಬಂದಿದ್ವು ಅಂದರೆ ನಾನಂತೂ ಡೈಲಿ ಮಾಡೋಣಪ್ಪ ಅನ್ನಿಸ್ತು, ಅಷ್ಟು ಖುಷಿ ಆಯಿತು. ರಾಗಿ ರೊಟ್ಟಿ ಅಷ್ಟು ಚೆನ್ನಾಗಿ ಬಂದವು. ನಾವು ಒಂದು ಸಲ ಪೇಪರ್ಗೆ ಎಣ್ಣೆ ಹಚ್ಚಿದರೆ ಒಂದು ಮೂರು ನಾಲ್ಕು ರೊಟ್ಟಿನ ಮಾಡ್ಕೋಬೋದು, ಪ್ರೆಸ್ ಮಾಡ್ಬೋದು. ಪ ಪದೇ ಒಂದೊಂದು ರೊಟ್ಟಿಗೂ ಎಣ್ಣೆ ಹಚ್ಚೋ ಅವಶ್ಯಕತೆ ಇಲ್ಲ. ಪ್ರತೀಕ್ ಬೇರೆ ತುಂಬ ಅಳ್ತಾ ಇದ್ದ, ನಂದು ಡ್ರೆಸ್ ಇಟ್ಕೊಂಡು ಕೀಳ್ತಾನೇ ಇದ್ದ.
ರಾಗಿ ರೊಟ್ಟಿ ಅಂತೂ ಮಾಡಿದೆ, ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನಾನು ರೊಟ್ಟಿ ಬರೋವರೆಗೂ ಚಟ್ನಿ ಮಾಡೋದು ಬೇಡ ಅಂತೇಳಿ ಮಾಡಿರಲಿಲ್ಲ, ಇನ್ನೂ ಮಾಡಿಲ್ಲ, ಮಾಡಬೇಕೀಗ. ಮತ್ತು ಬರುತ್ತೋ ಇಲ್ಲೋ, ಹಾಳಾದರೆ ಚಟ್ನಿ ವೇಸ್ಟ್ ಆಗುತ್ತೆ. ಮತ್ತು ಸಾಂಬಾರು ಬೇರೆ ಇದೆ, ಬಸ್ಸಾಂಬಾರು, ಹಾಗಾಗಿ ವೇಸ್ಟ್ ಆದರೆ ಹೆಂಗೆ ಅಂತೇಳ್ಬಿಟ್ಟು ಚಟ್ನಿ ಮಾಡಿರಲಿಲ್ಲ. ಅಂದರೆ ಇದು ಚೆನ್ನಾಗಿ ಬಂದರೆ ಮಾಡೋಣ, ಇಲ್ಲಾಂದರೆ ಬೇಡ ಚಟ್ನಿ ಅಂತ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ರಾಗಿ ರೊಟ್ಟಿ ನಾನು ಊಹೆನೂ ಮಾಡಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಪೇಪರ್ ಥರ ಇದೆ, ತುಂಬಾ ಚೆನ್ನಾಗಿ ಬಂದಿದೆ. ಇದೇ ಫಸ್ಟ್ ಟೈಮ್ ನಾನು ರಾಗಿ ರೊಟ್ಟಿ ಮಾಡಿದ್ದು. ತುಂಬಾ ಖುಷಿ ಆಯಿತು. ಡೈಲಿ ಇದೇ ಮಾಡೋಣ ಅಂತ ಅನಿಸ್ತಾ ಇದೆ. ಅಂದರೆ ಮಕ್ಕಳು ಲಂಚ್ ಬಾಕ್ಸಿಗಂತೂ ಇದು ಪರ್ಫೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ಚಪಾತಿಗಿನ್ನ ಸ್ಮೂತ್ ಆಗೈತೆ, ಅಷ್ಟು ಸ್ಮೂತ್ ಐತೆ ರಾಗಿ ರೊಟ್ಟಿ ಅನ್ನೋದು. ಮಕ್ಕಳು ಲಂಚ್ ಬಾಕ್ಸಿಗಂತೂ ಕರೆಕ್ಟಾಗೈತೆ, ಚಿಕ್ಕದಾಗಿ ತುಂಬಾ ಚೆನ್ನಾಗಿರುತ್ತೆ. ಹ್ಞೂ ಮಾಡಿಕೊಡಿ, ನನಗಂತೂ ಸಖತ್ತು ಖುಷಿ ಆಗ್ತಾಯಿದೆ. ಇದಂದರೆ ಇವತ್ತು ನಾನು ಮಾಡ್ತಾ ಇರಲಿಲ್ಲ, ನಮ್ಮ ಮನೆಯವರು ರಾತ್ರಿ ಬೇಜಾರ ಮಾಡ್ಕೊಂಡಿಲ್ಲ ಊಟದ ವಿಷಯದಾಗಂದರೆ ನಾನು ಮಾಡ್ತಾನೆ ಇರಲಿಲ್ಲ, ಟ್ರೈ ಮಾಡ್ತಾನೆ ಇರಲಿಲ್ಲ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ನಾನು ಅದರಲ್ಲಿ ಹಪ್ಪಳ ಪ್ರೆಸ್ ಮಾಡೋದಿದೆಯಲ್ವ, ಅದರಲ್ಲಿ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಅದೇ ಬಿಡು ಬರುತ್ತೋ ಇಲ್ಲೋ, ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳ್ಳೋದು ಅಂತೇಳಿ ಸುಮ್ಮನೆ ಅದೇ. ರಾತ್ರಿ ನಮ್ಮ ಮನೆಯವರು ಊಟನೇ ಮಾಡಲಿಲ್ಲ ಅನ್ನ ಮಾಡಿರೋದಕ್ಕೆ. ಏನಾದರೂ ರೊಟ್ಟಿ ಮಾಡು ಅಂದರೆ ಬರೀ ಯಾವಾಗಲೂ ಅನ್ನ ಮಾಡಿರ್ತೀಯ, ಚಪಾತಿನ ರೊಟ್ಟಿ ಮಾಡು ಅಂದರೆ ಮಾಡಲಿಲ್ಲ ಅಂತ ಬೇಜಾರಾಗ್ಬಿಟ್ರು ಅವರು. ಅದಕ್ಕೋಸ್ಕರ ನಾನು ಇವತ್ತು ನನಗೆ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ನೋಡೋಣ ಟ್ರಯಲ್ ಮಾಡೋಣ ಅಂತೇಳ್ಬಿಟ್ಟು ಫಸ್ಟು ರೊಟ್ಟಿ ಮಾಡಿ ಚೆನ್ನಾಗಿ ಬಂದರೆ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಯಪ್ಪ, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಪೇಪರ್ ಥರ ಇದೆ ಮತ್ತು ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ. ಒಂದು ಸಲ ನೀವು ಟ್ರೈ ಮಾಡಿ, ನನಗೆ ಆಮೇಲೆ ನೀವು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಬಯಲುಸೀಮೆ ಕಡೆ ನಮಗೆ ಮುದ್ದೆ ಬಿಟ್ಟರೆ ಈ ಥರ ರೊಟ್ಟಿ, ಚಪಾತಿ ರೊಟ್ಟಿಗಳೆಲ್ಲ ತಟ್ಟಕ್ಕೆ ಬರಲ್ಲ. ಅದರಲ್ಲೂ ರಾಗಿ ರೊಟ್ಟಿ ಅನ್ನೋದು ಕನಸೇ ಅಂದ್ಕೋಬೋದು ನಮ್ಮ ಕಡೆ, ನಮ್ಗೆ ಯಾರಿಗೂ ಅಷ್ಟೊಂದು ಬರಲ್ಲ.
ರೊಟ್ಟಿ ಮಾಡಿ ಪ್ಲೇಟಲ್ಲಿ ಇಟ್ಕೊಂಡು ವೀಡಿಯೋ ಮಾಡ್ತಾ ನಿಂತ್ಕೊಂಡಿದ್ದೆ. ಅಷ್ಟರಲ್ಲಿ ಮಹತ್ ಸಹ ಬಂದ. ಏನು ಮಮ್ಮಿ ಪ್ಲೇಟಲ್ಲಿ ಆ ಥರ ಇಟ್ಕೊಂಡಿದ್ಯಾ ಹಪ್ಳನ ಅಂತ ಕೇಳ್ತಾ ಇದ್ದ. ಅಲ್ಲಪ್ಪ ರೊಟ್ಟಿ ಮಾಡಿದ್ನಿ ನಿನಗೆ ಲಂಚ್ ಬಾಕ್ಸಿಗೆ ತೊಗೊಂಡೋಗೋಕ್ಕೆ, ಡೈಲಿ ಇದನ್ನೇ ತೊಗೊಂಡೋಗ್ಬೇಕು ನೀನು ಅಂತ ಹೇಳ್ತಾ ಇದ್ದೆ. ಹಾಂ ರೊಟ್ಟಿನಾ ನಾನು ತಿನ್ನಲ್ಲ ಅಂತ ಹೇಳ್ದ. ಸರಿ ಆಯಿತು ಬಿಡು ಅಂತ ನಾನು ಸುಮ್ಮನೆ ಆದೆ. ರೊಟ್ಟಿ ತಿನ್ನೋಕೆ ಒಂದು ರೊಟ್ಟಿ ತಿಂದವನು ಮತ್ತೆ ನಮಗೆ ಇಲ್ಲ ಖಾಲಿ ಅಷ್ಟು ತಿಂತಾ ಇದ್ದಾನೆ. ಅದು ತಿಂದಿದ್ದಲ್ಲದೇ ಮಮ್ಮಿ ನನಗೆ ಡೈಲಿ ಇದೇ ಮಾಡಿಕೊಡು, ನಮ್ಮ ಸ್ಕೂಲ್ ಟೀಚರಿಗೆ ಸಹ ನಾನು ಇದೇ ಕೊಡ್ತೀನಿ ಅಂತೇಳ್ಬಿಟ್ಟು ನೈಟೆಲ್ಲ ಇದನ್ನೇ ಹೇಳ್ತಾ ಇದ್ದಾನೆ, ನನಗೆ ರೊಟ್ಟಿ ಮಾಡಿಕೊಡು ರೊಟ್ಟಿ ಮಾಡಿಕೊಡು ಅಂತ. ನಾನು ಅಯ್ಯಪ್ಪ ಎಲ್ಲೆಲ್ಲೋ ನಾನು ಮಾಡಿದ್ನಲ್ಲಪ್ಪ ಅನ್ನಿಸ್ಬಿಡ್ತು. ಅಷ್ಟು ಅಷ್ಟು ಟಾರ್ಚರ್ ಕೊಡ್ತಾಯಿದ್ದೆ. ನೈಟೆಲ್ಲ ಅದೇ ಹೇಳ್ತಾನೆ, ಬೆಳಿಗ್ಗೆ ನನಗೆ ಚಟ್ನಿ ಮಾಡಿ ರೊಟ್ಟಿ ಮಾಡಿಕೊಡು, ನಮ್ಮ ಮ್ಯಾಮ್ಗೆ ಸಹ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಸರಿ ಆಯ್ತು ಹೇಳಂತ ಹೇಳ್ದೆ. ಈಗ ನೋಡಿ ರೊಟ್ಟಿ ಆದರೆ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಚಪಾತಿ ಥರ ಬಂದಿದೆ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಒಂದು ಸಲ ಟ್ರಯಲ್ ಮಾಡಿ ಮಕ್ಕಳು ಲಂಚ್ ಬಾಕ್ಸಿಗಂತೂ ಪರ್ಫೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ಯಾಕಂದರೆ ತುಂಬ ಈಸಿ ಮೆಥಡಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಈಗ ನನಗೆ ಊಟಕ್ಕೆ ಅಂತೇಳ್ಬಿಟ್ಟು ಮೂರು ರೊಟ್ಟಿ ಹಾಕ್ಕೊಂಡಿದ್ದೀನಿ, ಚಿಕ್ಕದಲ್ವ ಹಂಗಾಗಿ ಮೂರು ರೊಟ್ಟಿ ತೊಗೊಂಡಿದ್ದೀನಿ. ಬೆಳಿಗ್ಗೆ ಮಾಡಿದ್ದು ಹೆಸ್ರು ಕಾಳು ಪನ್ನೀರ್ದು ಗ್ರೇವಿ, ಹಾಗೆ ಚಟ್ನಿ ಮಾಡಿದ್ದೆ ಕಡಲೆ ಬೀಜ ತೆಂಗಿನಕಾಯಿ ಚಟ್ನಿ, ಸ್ವಲ್ಪ ಅನ್ನ, ಅರ್ಧ ಕಪ್ ಆಗುವಷ್ಟು ಮೊಸರು ತೊಗೊಂಡಿದ್ದೆ. ಈ ಪ್ಲೇಟೆಲ್ಲ ನನಗೆ ಅಂತ ತೊಗೊಂಡಿತ್ತು. ಮಹತ್ತು ನನ್ನ ತಟ್ಟೆ ತೊಗೊಂಡ್ಬಿಟ್ಟ ಅವ್ನು, ನನಗೆ ಬೇಕು ನೀನೆಲ್ಲ ರೆಡಿ ಮಾಡಿರೋದು ಅಂತೇಳಿ. ಚಟ್ನಿಗಿನ್ನೂ ಮೊಸರಿಗೆ ತುಂಬಾ ಚೆನ್ನಾಗಿತ್ತು ರಾಗಿ ರೊಟ್ಟಿ ಮೊಸರು ಕಾಂಬಿನೇಷನ್ನು, ಗಟ್ಟಿ ಮೊಸರು ಅಲ್ವಾ, ಹಂಗಾಗಿ ತುಂಬಾ ಚೆನ್ನಾಗಿತ್ತು. ಮತ್ತು ಬೆಳಿಗ್ಗೆ ಮಾಡಿದ್ದು ಸ್ವಲ್ಪ ಗೊಜ್ಜು ಸಹ ಇತ್ತು, ಚಟ್ನಿ ಪುಡಿ ಇದ್ರೆ ಇನ್ನೂ ಸಖತ್ತಾಗಿರೋದು. ಮತ್ತು ಮೊನ್ನೆ ನೈಟ್ ಮಾಡಿದ್ದು ಬಜ್ಜಿ ಸಹ ಇತ್ತು. ನಾನು ಬಜ್ಜಿ ರೊಟ್ಟಿ ಜೊತೆ ತಿಂದೆ. ಮಹತ್ತು ನನ್ನ ತಟ್ಟೆ ತೊಗೊಂಡು ತಿಂದ. ನಾನು ಮತ್ತೆ ಮೂರು ರೊಟ್ಟಿ ಸ್ವಲ್ಪ ಅನ್ನ ಅದೆಲ್ಲ ನಾನು ತಿಂದೆ. ತುಂಬಾ ಚೆನ್ನಾಗಿತ್ತು. ನಾನು ಅಂದ್ಕೊಂಡೆ ಇನ್ಮೇಲೆ ಡೈಲಿ ತಿಂದ್ಬಿಡ್ತೀನಿ, ಇದೇ ಮಾಡಬೇಕು ಮುದ್ದೆ ಮಾಡೋ ಬದಲು ಅಂತ. ಅಂದರೆ ಬೇಯಿಸೋದಕ್ಕೂ ಸುಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ ರುಚಿ ಅನ್ನೋದು. ಸುಟ್ಟು ಮಾಡೋದು ರುಚಿ ಚೆನ್ನಾಗಿರುತ್ತೆ, ಮುದ್ದೆ ಅಂದರೆ ಬೇಯಿಸಿ ಮಾಡ್ತೀವಲ್ಲ ಅದೊಂಥರ ಇರುತ್ತೆ. ಮುದ್ದೆ ತಿಂದು ಬೇಜಾರಾದಾಗ ರೊಟ್ಟಿ ಮಾಡ್ಕೋದು ಆರಾಮಾಗಿ ಅಂತ ಅನ್ನಿಸ್ತು. ಈಗ ಪ್ರತಿಕುಂಗೂ ಸ್ವಲ್ಪ ರೊಟ್ಟಿ ಮುರಿದಾಕಿ ಮತ್ತು ಬೆಣ್ಣೆ ತೊಗೊಂಡಿದ್ದ ಮಹತ್ ಊಟದ ಜೊತೆಗೆ ಬೆಣ್ಣೆ ಹಾಕ್ಕೊಂಡು ರೊಟ್ಟಿ ತಿಂತಾಯಿದ್ದಪ್ಪ. ನನಗೆ ತುಪ್ಪ ಖಾಲಿಯಾಗೈತೆ, ಬೆಣ್ಣೆ ಖಾಲಿ ಮಾಡಿಬಿಡ ಅಂತ ಹೇಳ್ತಾ ಇದ್ದೆ. ಅವ್ನು ಹಂಗೆ ಯಾವ್ದು ಹಿಡಿದ್ರೆ ಅದನ್ನ ಇಟ್ಕೊಂಡ್ಬಿಡ್ತಾನೆ, ಇನ್ನು ರೊಟ್ಟಿ ಬೆಣ್ಣೆ ಚಟ್ನಿ ಹಿಡಿದು ಬಿಡ್ತಾನೆ, ಹಂಗಾಗಿ ಹೇಳ್ತಾ ಇದ್ದೆ. ಪ್ರತಿಕುಂಗೊಂದು ಸ್ವಲ್ಪ ಬೆಣ್ಣೆ ಹಾಕ್ಬಿಟ್ಟು ರೊಟ್ಟಿ ಮುರಿದಾಕಿ ಅದ್ರ ಜೊತೆ ಮೊಸರು ಹಾಕಿ ಹಾಕಿದ್ದೆ. ಅವನು ತಿಂದ ಚೆನ್ನಾಗಿ. ಈಗ ಸಾಯಂಕಾಲ ಆಗಿತ್ತು, ಮಹತ್ತು ಟ್ಯೂಷನ್ಗೆ ಹೋಗಿದ್ದ. ನಾವು ಸ್ವಲ್ಪ ವಾಕಿಂಗನ ಹೋಗೋಣ ಅಂತ ಬಂದರೆ ಫೀಲ್ಡ್ಗೆ ಸಖತ್ತು ಧೂಳು ನೋಡಿ ಹೆಂಗೆ ಎಗರ್ತಾ ಇದೆ ಧೂಳು, ತುಂಬ ಗಾಳಿ. ಹಂಗಾಗಿ ನನಗೆ ಬರೋಕ್ಕಾಗ್ತಾಯಿಲ್ಲ ಪ್ರತಿಕೂನ್ ಕರ್ಕೊಂಡು. ಆದರೂ ಒಂದು ಅರ್ಧ ಗಂಟೆ ಒಂದು ನಲ್ವತ್ತು ನಿಮಿಷ ವಾಕ್ ಮಾಡಿದೆ. ತುಂಬ ಧೂಳು ಬರ್ತಾಯಿತ್ತು, ಹಂಗಾಗಿ ಹೊರಟ್ಬಿಟ್ವಿ. ಸಂಜೆ ಆಗ್ತಾ ಆಗ್ತಾ ಸಿಕ್ಕಾಪಟ್ಟೆ ಧೂಳು. ನಮಗೆ ಸ್ವಲ್ಪ ಹತ್ರನೇ ಇದೆ ಸ್ಕೂಲ್ ಫೀಲ್ಡು, ಆರಾಮಾಗಿ ಬರ್ಬೋದು. ಈಗ ಗಾಳಿ ಕಾಲ ಅಲ್ವಾ, ಮಗುನ ಕರ್ಕೊಂಡು ಬರೋದಕ್ಕಾಗಲ್ಲ. ನಮ್ಮ ಮನೆಯವರಿದ್ದಾಗ ಆವಾಗವಾಗ ಬರ್ತಾ ಇರ್ತೀನಿ. ಅಂದರೆ ವಾಕ್ ಮಾಡಿದರೆ ನಮ್ಗೆ ಎಷ್ಟೇ ಮನೆ ಕೆಲಸ ಮಾಡಿದ್ರೂ ಸ್ವಲ್ಪ ವಾಕಿಂಗ್ ಎಕ್ಸಸೈಸ್ ಮಾಡಿದರೆ ನಮಗೆ ಬೇಗ ವೆಯ್ಟ್ ಲಾಸ್ ಆಗೋದಕ್ಕೆ ಎಲ್ಪ್ ಆಗುತ್ತೆ. ಆದರೆ ನನಗೆ ಸ್ವಲ್ಪ ಅನುಕೂಲ ಕಡಿಮೆ ವಾಕಿಂಗ್ ಮಾಡೋದಕ್ಕೆ, ಹಂಗಾಗಿ ನಾನು ನನಗೆ ಯಾವಾಗ ಫ್ರೀ ಇರುತ್ತೋ, ನಮ್ಮ ಮನೆಯವ್ರು ಯಾವಾಗ ಮನೆ ಹತ್ರ ಇರ್ತಾರೋ ಆವಾಗ ಬರ್ತೀನಿ. ಈಗಾದರೆ ಒಂದು ನಲ್ವತ್ತು ನಿಮಿಷ ವಾಕಿಂಗ್ ಮಾಡಿ ಬರಬೇಕಾದ್ರೆ ಇವ್ರು ಕಂಡರು. ಫಸ್ಟು ನಾನು ಬೆಂಗಳೂರಿಗೆ ಬಂದಾಗ, ಈ ಏರಿಯಾಕ್ಕೆ ಬಂದಾಗ ನನಗೆ ಇವರಿಬ್ಬರೇ ಪರಿಚಯ ಆಗಿದ್ದು. ಹಾಗಾಗಿ ಅವಾಗಿದ್ದನು ಎಲ್ಲಿ ಕಂಡ್ರು ಮಾತಾಡಿಸ್ತಾರೆ. ಇದೇ ಊರವ್ರು ಇವರು.
ಎಲೆ ಅಡಿಕೆ ಊರಿಂದ ನಾನು ಯಾವಾಗ ಎಲೆ ಅಡಿಕೆ ತಂದರೂ ಇವ್ರಿಗೆ ಕೊಡ್ತಾಯಿದ್ದೆ. ಈಗಲೂ ಕೇಳ್ತಾಯಿದ್ರು, ನಿಮ್ಮಮ್ಮರೆಲ್ಲ ಚೆನ್ನಾಗಿದ್ದಾರೆ ನಮ್ಮ, ನನಗೆ ಅಡಿಕೆ ತಂದು ಕೊಡು ಅಂತ ಕೇಳ್ತಾಯಿದ್ರು. ಈಗಲೂ ನಾನು ಊರಿಂದ ಎಲೆ ಅಡಿಕೆ ತಂದರೆ ವಯಸ್ಸಾದವ್ರಿಗೆ ಕೊಟ್ಟೆ ನಾನು ಯೂಸ್ ಮಾಡೋದು. ನಮ್ಮ ಮನೆಗೆ ನಾವು ಯಾರೂ ಅಷ್ಟೊಂದು ಹಾಕಲ್ಲ. ನಾನು ಊರಿಂದ ಬರಬೇಕಾದ್ರೆ ಎಲೆ ಅಡಿಕೆ ತಂದೇ ತರ್ತೀನಿ. ಅದನ್ನ ತಂದಿದ್ದು ಈ ದೊಡ್ಡವ್ರಿಗೆ ಕೊಡ್ತೀನಿ ನಾನು. ಮತ್ತು ಮನೆಗೆ ಹೋಗ್ಬೇಕಾದ್ರೆ ಈ ಅಂಕಲ್ ಸಹ ಕಂಡರು. ಇವರು ಈ ಊರರೇ, ತುಂಬ ಚೆನ್ನಾಗಿದ್ರು ಅಂಕಲ್ಲು. ಇದ್ದಕ್ಕಿದ್ದಂಗೆ ಪಾಪ ಇವ್ರದ್ದು ಆರೋಗ್ಯ ಸ್ವಲ್ಪ ಕೈ ಕೊಡ್ತು. ಈಗ ಚೇತರಿಸ್ಕೊಂಡು ಚೆನ್ನಾಗಿದ್ದಾರೆ ಅಂಕಲ್ಲು. ಒಬ್ಬರು ಮಗ ಫಾರಿನಲ್ಲಿದ್ದಾರೆ, ಅದನ್ನ ಹೇಳ್ತಾಯಿದ್ರು. ಇನ್ನೊಬ್ಬರು ಇಲ್ಲೇ ಸೂಪರ್ ಮಾರ್ಕೆಟ್ ಹಾಕ್ಕೊಂಡಿದ್ದಾರೆ. ಆ ಬ್ಲೂ ಕಲರ್ ಮನೆ ಕಾಣಿಸ್ತಾ ಇತ್ತಲ್ವ, ಅದೇ. ಇವ್ರದ್ದೆಲ್ಲ ಒಂದು ಕ್ಲಿಪ್ಪಿಂಗ್ ಇರಲಿ ನೆನಪಿಗೆ ಅಂತೇಳ್ಬಿಟ್ಟು ನಾನು ವೀಡಿಯೋ ಮಾಡಿಕೊಂಡೆ ಹಂಗೇನೆ. ಈಗ ವಾಕ್ ಹೋಗಿ ಬಂದು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಕರ್ಪೂರ ಧೂಪ ಎಲ್ಲ ಈಗಲೂ ಸಂಜೆನೂ ಹಚ್ತಾ ಇದ್ದೀನಿ. ಪ್ರತಿಕೂನ ಅವರಪ್ಪ ಕರ್ಕೊಂಡಿದ್ದಾರೆ, ಹಂಗಾಗಿ ನನಗೆ ಪೂಜೆ ಮಾಡೋಕ್ಕೆ ಸ್ವಲ್ಪ ಹೆಲ್ಪ್ ಆಯಿತು. ನಮಗಂತೂ ಈ ಏರಿಯಾ ಒಂಥರ ನಮ್ಮ ಸ್ವಂತ ಊರು ಥರ ಇದೆ. ತುಂಬ ಚೆನ್ನಾಗಿ ಎಲ್ಲರೂ ಮಾತಾಡಿಸ್ತಾರೆ, ನಮಗೂ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ನಾವು ಎಲ್ಲಾದರೂ ಬೇರೆ ಕಡೆ ಹೋಗೋಣಂದರೆ ಮನಸ್ಸೇ ಬರಲ್ಲ, ಆ ಥರ ಸೆಟ್ ಆಗಿಬಿಟ್ಟೈತೆ ನಮ್ಗೆ ಏರಿಯಾ. ಅಂದರೆ ಈಗ ನಾವಿರೋ ಏರಿಯಾನೇ ನಮಗಿಷ್ಟ, ಬೇರೆ ಈ ಏರಿಯಾ ಬಿಟ್ಟು ಬೇರೆ ಕಡೆ ಹೋಗೋಕ್ಕೂ ಆವಾಗಲೇ ಮನಸ್ಸು ಒಪ್ಪಲ್ಲ. ಈಗ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಈಗ ಟೀ ಮಾಡಿದ್ನಿ. ಟೀ ಮತ್ತು ಮಹತ್ಗೆ ಹಾಲು. ಟ್ಯೂಷನಿಂದ ಬಂದ ಅವನು ಪ್ರತಿಕುನ್ಗೆ ಒಂದು ಐದಾರು ಚಾಕೋಸ್ ಹಾಕಿ ಕೊಟ್ಟಿದ್ದೀನಿ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಬೆಳಗ್ಗೆ ಒಂದು ದೋಸೆ ತೊಗೊಂಡಿದ್ದೆ, ಮಧ್ಯಾಹ್ನ ರೊಟ್ಟಿ. ಈಗ ನೈಟು ಮತ್ತೆ ನಾನೇನು ತೊಗೊಂಡಿಲ್ಲ. ಕ ಟೀ ಕುಡ್ದಿದ್ನಲ್ವ ಅದೇ ಸಾಕು ಅಂತೇಳ್ಬಿಟ್ಟು ನಾನು ಮತ್ತೆ ನೈಟ್ ಏನು ತೊಗೊಂಡಿಲ್ಲ. ಈ ಥರ ಇತ್ತು ಇವತ್ತಿನ ನನ್ನ ಡಯಟ್ ಪ್ಲ್ಯಾನು. ಮತ್ತು ರೊಟ್ಟಿ ಮಾತ್ರ ತುಂಬಾ ಚೆನ್ನಾಗಿತ್ತು, ಒಂದು ಸಲ ಟ್ರೈ ಮಾಡಿ. ತುಂಬ ಈಸಿ, ಮಕ್ಳಿಗೆ ಲಂಚ್ ಬಾಕ್ಸಿಗಂತೂ ಸಖತ್ತಾಗಿರುತ್ತೆ. ಅವ್ರಿಗೆ ಚಿಕ್ಕದಾಗಿ ಪುಟ್ಟದಾಗಿ ಟೇಸ್ಟಿಯಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಈಸಿ ರೆಸಿಪಿ, ನನಗಂತೂ ಸಖತ್ ಇಷ್ಟ ಆಯಿತು. ನಾನಂತೂ ಇನ್ಮೇಲೆ ಅದೇ ಮಾಡ್ತಾಯಿರ್ತೀನಿ, ನನಗೂ ಡಯಟ್ ಮಾಡೋಕ್ಕೂ ಈಸಿ ಆಗುತ್ತೆ ಅಂತೇಳ್ಬಿಟ್ಟು ನನಗೆ ಸಖತ್ ಇಷ್ಟ ಆಯಿತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ವೀಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.